ಯಾವ ದೇಶದಲ್ಲಿ ಒಂದು ವರ್ಷಕ್ಕೆ 13 ತಿಂಗಳುಗಳಿವೆ? Option A Uganda, option B Nepal, option C Sudan, option D Ethiopia. ಸರಿಯಾದ ಉತ್ತರ ಆಪ್ಷನ್ ಡಿ ಇಥಿಯೋಪಿಯಾ. ಭಾರತದ ರಾಷ್ಟ್ರಗೀತೆಯನ್ನು ಮೊದಲ ಬಾರಿಗೆ ಎಲ್ಲಿ ಹಾಡಲಾಯಿತು? Option A Delhi, option B Mumbai, option C Kolkata, option D Gujarat. ಸರಿಯಾದ ಉತ್ತರ ಆಪ್ಷನ್ ಸಿ ಕೋಲ್ಕತ್ತಾ. ಭಾರತದಲ್ಲಿ ಮರಣದಂಡನೆಯನ್ನು ಕ್ಷಮಿಸುವ ಅಧಿಕಾರ ಯಾರಿಗಿದೆ? ಆಪ್ಷನ್ ಎ ಪ್ರಧಾನಮಂತ್ರಿ, ಆಪ್ಷನ್ ಬಿ ರಾಷ್ಟ್ರಪತಿ, option C police commissioner, option D ಮುಖ್ಯಮಂತ್ರಿ. ಸರಿಯಾದ ಉತ್ತರ ಆಪ್ಷನ್ ಬಿ ರಾಷ್ಟ್ರಪತಿ. ಯಾವ ಜೀವಿ ತನ್ನ ತಲೆಯನ್ನು ಚಲಿಸದೆ ಚಲಿಸಲಾರದು? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಜಿರಾಫೆ, ಆಪ್ಷನ್ ಸಿ ಬಾತುಕೋಳಿ, ಆಪ್ಷನ್ ಡಿ ಆಸ್ಟ್ರಿಚ್. ಸರಿಯಾದ ಉತ್ತರ ಆಪ್ಷನ್ ಸಿ ಬಾತುಕೋಳಿ. ಯಾವ ಹಕ್ಕಿಯು ಚಂದ್ರನನ್ನು ನೋಡಿ ಅಳುತ್ತದೆ? ಆಪ್ಷನ್ ಎ ಗೂಬೆ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಕಾಗೆ, ಆಪ್ಷನ್ ಡಿ ಗಿಳಿ. ಸರಿಯಾದ ಉತ್ತರ ಆಪ್ಷನ್ ಎ ಗೂಬೆ. ಭಾರತದ ಯಾವ ರಾಜ್ಯದಲ್ಲಿ ಸೀಬೆಕಾಯಿಯನ್ನು ಹೆಚ್ಚು ಬೆಳೆಯಲಾಗುತ್ತದೆ? Option A Gujarat, option B Bihar, option C Punjab, option D Uttar Pradesh. ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರ ಪ್ರದೇಶ. ಪ್ರೋಟೀನ್ನ ಉತ್ತಮ ಮೂಲ ಯಾವುದು? ಆಪ್ಷನ್ ಎ ಹಾಲು, ಆಪ್ಷನ್ ಬಿ ಮೊಟ್ಟೆ, option C soybean, option D ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಯಾವ ಹಕ್ಕಿಯು ಹೆಚ್ಚು ಮೊಟ್ಟೆಗಳನ್ನು ಇಡುತ್ತದೆ? ಆಪ್ಷನ್ ಎ ಫಿಲು ಹಕ್ಕಿ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಕೋಗಿಲೆ, ಆಪ್ಷನ್ ಡಿ ಬಾವಲಿ. ಸರಿಯಾದ ಉತ್ತರ ಆಪ್ಷನ್ ಎ ಫಿಲು ಹಕ್ಕಿ. ಯಾವ ದೇಶದಲ್ಲಿ ಚಿನ್ನದ ಶೌಚಾಲಯವನ್ನು ಬಳಸಲಾಗುತ್ತದೆ? Option A Russia, option B Saudi Arabia, option C Bharat, option D America.
ಸರಿಯಾದ ಉತ್ತರ ಆಪ್ಷನ್ ಬಿ ಸೌದಿ ಅರೇಬಿಯಾ. ಮೂಲಂಗಿ ಯಾವ ರೋಗವನ್ನು ಗುಣಪಡಿಸುತ್ತದೆ? Option A cancer, option B kidney stone, option C ಹೃದಯಾಘಾತ, ಆಪ್ಷನ್ ಡಿ ಸಕ್ಕರೆ ಕಾಯಿಲೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯಾಘಾತ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.